ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೆರಡನೇ ಕಂತು ಹಾಗೂ ಇಪ್ಪತ್ತ್ಮೂರನೇ ಕಂತಿನ ಹಣ ಬಿಡುಗಡೆ ಆದ ತಕ್ಷಣವೇ ಮೊದಲನೇ ಹಂತದಲ್ಲಿ ಈ ಒಂದು ಜಿಲ್ಲೆಗಳಿಗೆ ದುಡ್ಡು ಬರಲಿದೆ. ಹೌದು, ಇದುವರೆಗೂ ಕೂಡ ನಿಮಗೆ ಟ್ರಯಲ್ ಮಾಡಲಾಗ್ತಾ ಇತ್ತು. ನಾನು ಹೇಳ್ತಾ ಇದ್ದೆ, ಈಗಾಗಲೇ ಗ್ರಾಮ ಪಂಚಾಯಿತಿಗಳಿಗೆ ಹೋಗಿದೆ, ಸುಮಾರು ಮೂವತ್ತೈದು ಗ್ರಾಮ ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ ದುಡ್ಡು ಹೋಗಿರುತ್ತೆ, ಅದು ಬಂದಿದೆ. ಈಗಾಗಲೇ ಟ್ರಯಲ್ ಕೂಡ ಮಾಡ್ತಾ ಇದ್ದಾರೆ, ಅಲ್ಲಿ ಯಾವುದೇ ರೀತಿ ತಾಂತ್ರಿಕ ದೋಷ ಕಂಡು ಬಂದಿಲ್ಲ ಹಾಗೆ ಹೀಗೆ ಅಂತ ಹೇಳಿದ್ದೆ. ಸೊ ಅದರ ಪ್ರಕಾರ ಈಗಾಗಲೇ ಎಲ್ಲ ಟ್ರಯಲ್ ಕೂಡ ಮುಕ್ತಾಯವಾಗಿದೆ. ಇನ್ನು ನಿಮ್ಮ ಖಾತೆಗಳಿಗೆ ಸತತವಾಗಿ ಎರಡು ಸಾವಿರ ಪ್ಲಸ್ ಎರಡು ಸಾವಿರ ನಾಲ್ಕು ಸಾವಿರ ದುಡ್ಡುಗಾದರೂ ಬರ್ತಾ ಇದೆ. ಸೊ ಈಗ ಬಿಡುಗಡೆ ಆದ ತಕ್ಷಣವೇ ಈ ಹದಿನಾಲ್ಕು ಜಿಲ್ಲೆಗಳಿಗೆ ದುಡ್ಡು ಜಮಾ ಆಗತ್ತೆ ಅಂತ ಅಧಿಕೃತ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಸೊ ಹಾಗಾದರೆ ಯಾವ ಯಾವ ಜಿಲ್ಲೆಗಳಿಗೆ ಈ ದುಡ್ಡು ಬರ್ತಾ ಇದೆ? ಈಗಾಗಲೇ ಸಾಕಷ್ಟು ರೇಷನ್ಸ್ ಕಾರ್ಡ್ಗಳನ್ನು ಕೂಡ ರದ್ದು ಮಾಡಿದ್ದಾರೆ. ಅಂಥದ್ರಲ್ಲಿ ಯಾರು ಎಲಿಜಿಬಲ್ ಇದ್ದಂತ ಇದ್ದಂಥವ್ರು ಇರ್ತೀರಿ, ಅದರಲ್ಲಿ ಈ ಜಿಲ್ಲೆಗಳದವರು ಇರ್ತೀರಿ, ಅಂಥವರಿಗೆ ಮುಖ್ಯವಾಗಿ ಈ ದುಡ್ಡು ಬರುತ್ತೆ. ಸೊ ಈ ಒಂದು ಕಂತಿನ ಹಣ ಬಂದಿದ್ದೇ ಆದರೆ ಮುಂದೆ ಯಾವ ಕಂತುಗಳು ಕೂಡ ಮಿಸ್ ಆಗೋದಿಲ್ಲ. ಯಾಕಂದರೆ ಈಗ ಬಹಳಷ್ಟು ಡಾಕ್ಯುಮೆಂಟ್ಸು ವೆರಿಫಿಕೇಷನ್ ಆಗಿದ್ದಾವೆ. ಸೊ ವೆರಿಫಿಕೇಷನ್ ಆಗಿದ ತಕ್ಷಣವೇ ನಿಮ್ಮ ಖಾತೆಗಳಿಗೆ ಈಗ ದುಡ್ಡು ಬರ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಯಾರು ಕೂಡ ವರಿ ಮಾಡಿಕೊಳ್ಳುವಂತಹ ಅವಶ್ಯಕತೆ ಇಲ್ಲ, ನಿಮ್ಮ ಖಾತೆಗಳಿಗೆ ನಿಮ್ಮ ದುಡ್ಡು ಬಂದೇ ಬರುತ್ತೆ. ಸೊ ಹಾಗಾದರೆ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಮಹಿಳೆಯರಿದ್ದೀರಿ. ಸೊ ಯಾರು ಕೂಡ ಮಿಸ್ ಮಾಡದೆ ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಹದಿನಾಲ್ಕು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿರ್ಬೋದು, ನಿಮ್ಮ ಖಾತೆಗಳಿಗೂ ಕೂಡ ದುಡ್ಡು ಬರುವಂತಹ ಸಾಧ್ಯತೆ ಇದೆ. ಸೊ ಬಹಳ ಮುಖ್ಯವಾದ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಸೊ ಕೊನೆವರೆಗೂ ವಾಚ್ ಮಾಡೋದ್ರ ಜೊತೆಗೆ ಹೇಳಿದ್ದೀನಲ್ವ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡಿ. ಈಗ ನೇರವಾಗಿ ಟಾಪಿಕ್ಗೆ ಬರೋಣ ಸ್ನೇಹಿತರೆ. ಈ ಗೃಹಲಕ್ಷ್ಮಿ ಯೋಜನೆಗಾಗಿ ಎಲ್ಲ ಮಹಿಳೆಯರು ಕೂಡ ಕಾಯ್ತಾ ಇರ್ತೀರಿ. ಎಷ್ಟು ಮಹಿಳೆಯರು ಈಗ ದುಡ್ಡನ್ನ ಪಡ್ಕೊಳ್ಬ ಅಂದ್ರೆ ಎಲಿಜಿಬಲ್ ಇದೀವಿ, ನಮಗೆ ದುಡ್ಡು ಜಮಾ ಆಗ್ತಾ ಇರತ್ತೆ ಅಂತ ಅನ್ಕೊಂಡಿರ್ತೀರಿ. ಅಂಥದ್ರಲ್ಲಿ ಬಹಳಷ್ಟು ಫಲಾನುಭವಿಗಳಿಗೆ ಮೋಸ ಕೂಡ ಆಗ್ಬಿಡತ್ತೆ. ಯಾಕಂದ್ರೆ ಅವರನ್ನ ಸ ದಿಢೀರನೆ ಸರ್ಕಾರ ರದ್ದು ಮಾಡಿಬಿಡುತ್ತೆ ಅಥವಾ ಬಿ ಪಿ ಎಲ್ದಿಂದ ಎ ಪಿ ಎಲ್ಗೆ ಕನ್ವರ್ಟ್ ಮಾಡ್ತಾ ಇರತ್ತೆ. ಹಾಗಾದ್ರೆ ಎ ಪಿ ಎಲ್ದವ್ರಿಗೂ ಕೂಡ ಸಿಗತ್ತೆ, ನಮಗೆ ಎ ಪಿ ಎಲ್ ಕನ್ವರ್ಟ್ ಮಾಡಿದ್ರು ಸಹಿತ ನಮಗೆ ದುಡ್ಡು ಬರಬೇಕಲ್ವಾ ಅಂತ ನೀವು ಕೇಳ್ಬೋದು. ಅದ್ರ ಬಗ್ಗೆ ಬಹಳಷ್ಟು ಜನ ಕೇಳಿದ್ರಿ, ಅದಕ್ಕೆ ಒಂದು ಸ್ವಲ್ಪ ಡೌಟನ್ನು ಕ್ಲಿಯರ್ ಮಾಡ್ತೀನಿ ಕೇಳಿ, ನಿಮಗೆ ಲಕ್ಷ ಕೊಡಿ. ಇಲ್ಲಿ ನೋಡಿ, ನಿಮ್ಮ ಹತ್ರ ಎ ಪಿ ಎಲ್ಗೆ ಕನ್ವರ್ಟ್ ಮಾಡ್ತಾ ಇದ್ದಾರೆ ಅಂತ ಅನ್ಕೊಳ್ಳಿ. ಖಂಡಿತವಾಗ್ಲೂ ಕನ್ವರ್ಟ್ ಮಾಡ್ತಾ ಇದ್ದಾರೆ, ಬಹಳಷ್ಟು ಜನರದು, ಲಕ್ಷಾಂತರ ಜನರದು ಕನ್ವರ್ಟ್ ಮಾಡ್ತಾ ಇದ್ದಾರೆ, ಇದಂತೂ ನಿಜ. ಕನ್ವರ್ಟ್ ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಏನಾಗುತ್ತೆ, ನಿಮ್ದು ಇನ್ನೂ ಕೂಡ ಎ ಪಿ ಎಲ್ಗೆ ಪೂರ್ತಿಯಾಗಿ ಫೆಚ್ ಆಗಿರೋದಿಲ್ಲ. ಸರ್ಕಾರಿ ಅಫಿಷಿಯಲ್ ವೆಬ್ಸೈಟ್ಗಳಲ್ಲಿ ಅಧಿಕೃತ ಮಾಹಿತಿ ಅಲ್ಲಿ ಸಿಕ್ಕಿರೋದಿಲ್ಲ. ಇನ್ನು ಎ ಪಿ ಎಲ್ ಇರೋದಿಲ್ಲ, ಈ ಕಡೆ ಬಿ ಪಿ ಎಲ್ ಇರೋದಿಲ್ಲ. ಹಾಗಾಗಿ ನಿಮ್ಮ ಖಾತೆಗಳಿಗೆ ದುಡ್ಡು ಜಮಾ ಆಗೋದಿಲ್ಲ. ಸೊ ನಿಮ್ಗೆ ಅವಾಗ ಏನು ಅನ್ಸುತ್ತೆ, ನಮ್ಮ ರೇಷನ್ ಕಾರ್ಡೇ ರದ್ದಾಗಿಬಿಟ್ಟಿರುತ್ತೆ ಅಂತ ಅನ್ಸುತ್ತೆ. ಸೊ ನೀವು ಆಹಾರ ಇಲಾಖೆಯ ವೆಬ್ಸೈಟ್ನಲ್ಲಿ ಒಂದು ಸಾರಿ ಚೆಕ್ ಮಾಡಿದ್ರೆ ನಿಮ್ಮದು ಏನಾಗಿದೆ ಏನಿಲ್ಲ ಎಲ್ಲವೂ ಕೂಡ ಡೀಟೇಲ್ಸ್ ಗೊತ್ತಾಗಿರುತ್ತೆ. ಅದು ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದೀರಿ, ರೇಷನ್ ಕಾರ್ಡ್ನಲ್ಲಿ ಎಷ್ಟು ಹೆಸರಿದೆ, ಅದರಲ್ಲಿ ಇ ಕೆ ವೈ ಸಿ ಆಗಿರ್ತಕ್ಕಂಥವ್ರು ಎಷ್ಟು ಜನ, ಇನ್ನು ಆಧಾರ್ ಕಾರ್ಡ್ ಲಿಂಕ್ ಆಗಲ್ದವರು ಎಷ್ಟು ಜನ, ಎಷ್ಟು ಜನರಿಗೆ ಈಗಾಗಲೇ ಅಕ್ಕಿ ಹೋಗುತ್ತೆ, ಎಷ್ಟು ಜನರಿಗೆ ಹೋಗೋದಿಲ್ಲ, ಮತ್ತು ನಿಮ್ಮದು ಬಿ ಪಿ ಎಲ್ದಿಂದ ಎ ಪಿ ಎಲ್ಗೆ ಕನ್ವರ್ಟ್ ಆಗಿದೆಯಾ, ಅಥವಾ ಬಿ ಪಿ ಎಲ್ ರೇಷನ್ ಕಾರ್ಡೇ ಇದೆಯಾ, ಅಥವಾ ಎ ಪಿ ಎಲ್ ಕೂಡ ಇಲ್ವಾ, ಅಥವಾ ರದ್ದು ಆಗಿದೆಯಾ, ಈ ಎಲ್ಲ ವಿಷಯವನ್ನು ನೀವು ಆಹಾರ ಇಲಾಖೆಯ ಅಧಿಕೃತ ವೆಬ್ಸೈಟ್ನಲ್ಲಿ ನೀವು ನೋಡ್ಕೊಳ್ಬೋದಾಗಿರತ್ತೆ. ಸೊ ಹಾಗಾದರೆ ನಿಮಗೆ ನೋಡ್ಲಿ ನೋಡ್ಲಿಕ್ಕೆ ಬರ್ತಾ ಇದ್ದರೆ ನೀವು ನೋಡ್ಕೊಳ್ಳಿ. ಅದ್ರ ಬಗ್ಗೆ ನಾನು ಬಹಳ ಹಿಂದೆನೇ ನಾನು ತಿಳಿಸ್ಕೊಟ್ಟಿದ್ದೇನೆ. ಸೊ ನಿಮಗೆ ಆದಷ್ಟು ಗೊತ್ತಿರ್ಬೋದು ಅಂತ ಅನಿಸುತ್ತೆ. ಗೊತ್ತು ಇರಲಿಲ್ಲ ಅಂದರೆ ನೀವು ಕಮೆಂಟಲ್ಲಿ ಏನು ಮಾಡಿ, ಆಹಾರ ಅಂತ ಟೈಪ್ ಮಾಡಿ, ಆಹಾರ ಅಂತ ಕಮೆಂಟ್ ಮಾಡಿ. ಬಹಳಷ್ಟು ಜನ ಅದ್ರ ಬಗ್ಗೆ ತಿಳ್ಕೊಳ್ಳುವಂತಹ ಆಸಕ್ತಿ ಇದ್ದಿದ್ದೇ ಆದರೆ ಅಂದರೆ ನಿಮ್ಮ ಮೊಬೈಲಲ್ಲಿ ಈಸಿಯಾಗಿ ಚೆಕ್ ಮಾಡ್ಕೊಳ್ಬೋದು ಎರಡರಿಂದ ಮೂರು ಸಬ್ ಸ್ಟೆಪ್ನಲ್ಲಿ. ಸೊ ಹಾಗಾಗಿ ನೀವೇನು ಮಾಡಬೇಕು, ಕಮೆಂಟ್ನಲ್ಲಿ ಆಹಾರ ಅಂತ ಟೈಪ್ ಮಾಡಿ, ನಾನು ಅದರ ಬಗ್ಗೆ ತಿಳಿಸಿಕೊಡುವಂತಹ ಪ್ರಯತ್ನ ಬೇರೆ ವಿಡಿಯೋದಲ್ಲಿ ಮಾಡ್ತೀನಿ. ಸೊ ಈ ಒಂದು ವಿಡಿಯೋದಲ್ಲಿ ಸದ್ಯಕ್ಕೆ ನೀವು ಎಲಿಜಿಬಲ್ ಇದ್ದರೆ ಮಾತ್ರ ದುಡ್ಡು ಬರುವಂಥದ್ದು. ಅದರಲ್ಲಿ ಎಲಿಜಿಬಲ್ ಇದ್ದರೂ ಸಹಿತ ಒಬ್ಬೊಬ್ಬರಿಗೆ ಬರೋದಿಲ್ಲ, ಅದಕ್ಕೆ ಸಾಕಷ್ಟು ಕಾರಣಗಳಿರ್ತವೆ, ಅದು ನಿಮಗೆ ಗೊತ್ತಿರ್ಬೋದು. ಈಗ ಬಹಳಷ್ಟು ಜನ ಇ ಎಮ್ I ಇರುತ್ತೆ, ಬಂದು ಸಹಿತ ಕಟ್ ಆಗಿರುತ್ತೆ, ಅದು ನಿಮಗೆ ಗೊತ್ತಾಗಿರೋದಿಲ್ಲ. ಇನ್ನು ಬ್ಯಾಂಕ್ ಅಕೌಂಟ್ಗಳು ಚಾಲ್ತಿಯಲ್ಲಿರೋದಿಲ್ಲ, ಆದರೂ ಸಹಿತ ನಿಮಗೆ ದುಡ್ಡು ಬಂದಿರತ್ತೆ, ವಾಪಸ್ ಹೋಗಿರುತ್ತೆ, ನಿಮಗೆ ಗೊತ್ತಾಗಿರೋದಿಲ್ಲ. ಹೀಗೆ ನಿಮಗೆ ಗೊತ್ತಿರೋದ ವಿಷಯಗಳು ಬಹಳಷ್ಟು ಜನ ಬಹಳಷ್ಟು ಇದ್ದಾವೆ. ಸೊ ಹಾಗಾಗಿ ನೀವು ಆಹಾರ ಅಂತ ಟೈಪ್ ಮಾಡಿದ್ರೆ ಅದ್ರ ಬಗ್ಗೆ ನಾನು ಎಲ್ಲವೂ ಕೂಡ ತಿಳಿಸ್ಕೊಡ್ತೀನಿ. ಒಂದೇ ವಿಡಿಯೋದಲ್ಲಿ ನೀವು ಸಂಪೂರ್ಣವಾದ ಡೀಟೇಲ್ಸನ್ನು ಅಲ್ಲಿ ತಿಳ್ಕೊಳ್ಬೋದು, ಓಕೆನಾ? ಸೊ ಈಗ ನಾವು ಯಾವ ಯಾವ ಜಿಲ್ಲೆಗಳಿಗೆ ದುಡ್ಡು ಬರ್ತಾ ಇದೆ, ಎಷ್ಟು ಜನ ಫಲಾನುಭವಿಗಳಿದ್ದಾರೆ ಅಂದರೆ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಫಲಾನುಭವಿಗಳಿದ್ದಾರಂತೆ ಈ ಹಿಂದೆ ಹೇಳಿದರು. ಆದರೆ ಈಗ ಸಾಕಷ್ಟು ಫಲಾನುಭವಿಗಳನ್ನು ಮತ್ತೆ ತೆಗೆದಿದ್ದಾರೆ. ಹಾಗಾಗಿ ಒಂದು ಲಕ್ಷ ಇಪ್ಪ ಒಂದು ಕೋಟಿ ಇಪ್ಪತ್ತು ಸಾವಿರ ಇಪ್ಪತ್ತು ಲಕ್ಷದವರೆಗೂ ಕೂಡ ಫಲಾನುಭವಿಗಳು ಇರ್ಬೋದು. ಈಗ ಸದ್ಯಕ್ಕೆ ನಾವು ಚೆಕ್ ಮಾಡೋ ನೋಡಿದ್ರೆ ಗೊತ್ತಾಗತ್ತೆ, ಸದ್ಯಕ್ಕೆ ಒಂದು ಕೋಟಿ ಇಪ್ಪತ್ತು ಲಕ್ಷದವರೆಗೂ ಕೂಡ ಫಲಾನುಭವಿಗಳು ಇರ್ಬೋದು. ಈಗ ಹದಿನಾಲ್ಕು ಜಿಲ್ಲೆಗಳಿಗಂತೂ ದುಡ್ಡು ಬರ್ತಾ ಇದೆ. ಯಾವ್ದ್ಯಾವ್ದಂದ್ರೆ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಈ ಎರಡು ಜಿಲ್ಲೆಗಳಿಗಂತೂ ಮುಖ್ಯವಾಗಿ ಬರುತ್ತೆ. ಯಾಕಂದ್ರೆ ಗ್ರಾಮ ಪಂಚಾಯಿತಿಗಳಿಗೆ ದುಡ್ಡು ಹೋಗುತ್ತಲ್ವಾ, ಅದು ಬೆಂಗಳೂರು ಸುತ್ತಮುತ್ತ ಇರ್ತಕ್ಕಂತಹ ತಾಲೂಕು ಗ್ರಾಮ ಪಂಚಾಯಿತಿಗಳಿಗೇನೆ ದುಡ್ಡು ಹೋಗಿರುತ್ತೆ. ಹಾಗಾಗಿ ಅಲ್ಲಿರ್ತಕ್ಕಂತಹ ಫಲಾನುಭವಿಗಳಿಗೆ ಮುಖ್ಯವಾಗಿ ದುಡ್ಡು ಜಮಾ ಆಗ್ತಕ್ಕಂಥದ್ದು. ಸುಮಾರು ಹದಿನಾಲ್ಕು ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ ದುಡ್ಡು ಹೋಗುತ್ತೆ. ಹಾಗಾದ್ರೆ ಈಗ ನೋಡಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಕೊಡಗು, ಹಾವೇರಿ, ಬೆಳಗಾವಿ, ವಿಜಯನಗರ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಈ ಎಲ್ಲ ಜಿಲ್ಲೆಗಳಿಗೂ ಕೂಡ ದುಡ್ಡು ಮೊದಲನೇ ಹಂತದಲ್ಲಿ ಹೋಗತ್ತಂತೆ. ಸೊ ಹಾಗಾದ್ರೆ ಇದ್ರ ಬಗ್ಗೆ ನಾನು ಡೀಟೇಲ್ಸ್ ಆಗಿ ವಿವರಣೆಯನ್ನು ಕೊಟ್ಟಿದ್ದೀನಿ. ಈ ಜಿಲ್ಲೆದವರು ಪ್ರತಿಯೊಬ್ಬ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಮನೆ ಮನೆ ಪಕ್ಕದವರಿಗೆ ಎಲ್ಲರಿಗೂ ಕೂಡ ಮುಟ್ಟುವಂತೆ ಶೇರ್ ಮಾಡುವಂತಹ ಜವಾಬ್ದಾರಿ ನಿಮ್ಮದು.